ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಧ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿಜಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಯಸ್ತೆ ಕಥಾ ಸೇವಕ ಏವ ಸರ್ವದಾ ಸದಾ ರತಿಸ್ತ್ವಯ್ಯಚಲೈಕಭಕ್ತಿಃ ಸಜೀವಮಾನೋ ನ ಪರಃ ಕಥಂಚಿತ್ ತಜ್ಜೀವನಂ ಮೇ ಸ್ತ್ವಧಿಕಂ ಸಮಸ್ತಾತ್ ಪ್ರವರ್ಧತಾಂ ಭಕ್ತಿರಲಂ ಕ್ಷಣೇ ಕ್ಷಣೇ ತ್ವಯೀಶ ಮೇ ಹ್ರಾಸ ವಿವರ್ಜಿತಾ ಸದಾ ಅನುಗ್ರಹಸ್ತೆ ಮಯಿ ಚೈವಮೇವ ನಿರೋಪಧೋತೋ ಮಮ ಸರ್ವಕಾಮ. ಹನುಮಂತ ದೇವರ ಜೀವನದಲ್ಲಿ ಅವರು ಮಾಡಿದ ದಿವ್ಯವಾದ ರಾಮದೇವರ ಸೇವೆಯೊಟ್ಟಿಗೆ ರಾಮದೇವರಲ್ಲಿ ಏನು ಬೇಡಬೇಕು ಎನ್ನುವುದನ್ನು ಬಹಳ ಸುಂದರವಾಗಿ ತಿಳಿಸಿಕೊಡ್ತಾರೆ. ಒಂದು ಹನುಮಂತ ದೇವರ ಬೇಡುವುದು, ಇನ್ನೊಂದು ಭೀಮಸೇನ ದೇವರು ಸಮರ್ಪಣೆ ಮಾಡೋದು. ಇವೆರಡು ಅತ್ಯಂತ ಅದ್ಭುತವಾಗಿರುವಂತಹದ್ದು. ಹನುಮಂತ ದೇವರಷ್ಟು ಸೇವೆಯನ್ನು ಆಗಿನ ಕಾಲದ ಯಾರೂ ಮಾಡಲಿಲ್ಲ, ಅಷ್ಟು ಅಭೂತಪೂರ್ವವಾದ ಸೇವೆಯನ್ನು ಮಾಡಿದ. ಹಾಗಾಗಿಯೇ ದಾಸರಾಯರು ಒಂದು ಸುಂದರವಾದ ಮಾತನ್ನು ಹೇಳ್ತಾರೆ, ಸೇವಕತನದ ರುಚಿಯೇ ಅರಿತೆಯೋ ಹನುಮಂತರಾಯ. ಅಂದ್ರೆ ಸೇವಕತನದ ರುಚಿ ಏನಿದೆ ಅದು ಹನುಮಂತನಷ್ಟು ಅನುಭವಿಸಿದವರು ಇನ್ಯಾರಿಲ್ಲ. ಅಷ್ಟು ವಿಧದಿಂದ ಸೇವೆಯನ್ನು ಮಾಡ್ತಾರೆ. ಎಂದು ರಾಮದೇವರ ದರ್ಶನವಾಯಿತು ಅಂದಿನಿಂದ ಹೆಚ್ಚು ಕಡಿಮೆ 12,000 ವರ್ಷದವರೆಗೆ ರಾಮದೇವರೊಟ್ಟಿಗೇನೆ ಹನುಮಂತ ದೇವರು ಅಖಂಡವಾಗಿ ಇರ್ತಾರೆ. ಆ ರಾವಣನನ್ನು ನೋಡಿ ಬಂದದ್ದಾಗಲಿ, ಸೀತೆಯನ್ನು ಕಂಡು ಬಂದದ್ದಾಗಲಿ, ಅಲ್ಲಿ ಎಲ್ಲ ಜನರನ್ನು ಸಂಹಾರ ಮಾಡಿದ್ದಾಗಲಿ, ಒಂದೊಂದು ಯುದ್ಧದ ಪ್ರಸಂಗದಲ್ಲಾಗಲಿ, ಸೇತುವೆ ಕಟ್ಟುವ ಪ್ರಸಂಗದಲ್ಲಾಗಲಿ ಅಭೂತಪೂರ್ವವಾದ ಸೇವೆಯನ್ನು ಹನುಮಂತ ದೇವರು ಮಾಡಿದ್ದಾರೆ. ರಾವಣನನ್ನು ಸಂಹಾರವನ್ನು ಮಾಡಿ ತಿರುಗಿ ಬಂದಾದ ಮೇಲೆ ರಾಮ ಎಲ್ಲರಿಗೂ ಉಪಾಯನವನ್ನು ಕೊಡ್ತಾ ಇರ್ತಾರೆ. ಅವರವರ ಸೇವೆಯನ್ನು ಗಮನಿಸಿ ಅವರವರ ಯೋಗ್ಯವಾದ ಉಪಾಯನಗಳನ್ನು ಕೊಡ್ತಾ ಇರುವಾಗ ಎಲ್ಲರಿಗೂ ಉಪಾಯನ ಕೊಟ್ಟಾದ ಮೇಲೆ ಒಂದು ಮಾತನ್ನು ಹೇಳ್ತಾನೆ ಕೊನೆಗೆ ರಾಮ, ಮುಕ್ತಿ ಪ್ರದಾನ ಪ್ರತಿಕರ್ತೃತಾಮೆ. ಈ ಎಲ್ಲ ಕಪಿಗಳಿಗೆ, ಸುಗ್ರೀವ ಅಂಗದನಿಂದ ಆರಂಭಿಸಿಕೊಂಡು ಎಲ್ಲ ಕಪಿಗಳಿಗೆ ನಾನು ಮೋಕ್ಷವನ್ನು ಕೊಟ್ಟು ಬಿಟ್ಟರೆ ಮುಗಿದೋಯ್ತು, ನಾನು ಕೃತಕೃತ್ಯ. ಅವರು ಮಾಡಿದ ಸೇವೆಗೆ ನಾನು ಕೊಡಬೇಕಾದ ಫಲ ಮೋಕ್ಷ, ಮೋಕ್ಷ ಕೊಟ್ಬಿಟ್ರಾಯ್ತು, ನಾನು ಕೃತಕೃತ್ಯ. ಆದರೆ ಹನುಮತಮೇನ ಪ್ರತಿಕರ್ತೃತ, ಹನುಮಂತ ಮಾಡಿದ ಸೇವೆಗೆ ಮೋಕ್ಷ ಕೊಟ್ಟರು ನಡೆಯುವುದಿಲ್ಲ, ಅದನ್ನು ಮೀರಿದ ಸೇವೆಯನ್ನು ಮಾಡಿದ್ದಾನೆ. ಹಾಗಾಗಿ ಏನು ಕೊಡಬೇಕು ಹನುಮಂತ, ನೀನೇ ಕೇಳು, ನೀ ಏನು ಕೇಳ್ತೀಯ ಅದನ್ನು ನಾನು ಕೊಡ್ತೇನೆ ಅಂತ ರಾಮದೇವರು ಹೇಳಿದಾಗ ಹನುಮಂತ ದೇವರು ಬಹಳ ಸುಂದರವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಯಸ್ತೆ ಕಥಾ ಸೇವಕ ಏವ ಸರ್ವದಾ. ಹೇ ರಾಮ, ನೀನು ನಾನು ಮಾಡಿದ ಸೇವೆಯಿಂದ ಸಂತೃಪ್ತನಾಗಿ ಏನಾದರೂ ಕೊಡುವುದಿದ್ದರೆ ನಿರಂತರವಾಗಿ ನಿನ್ನ ಗುಣಗಳ ಚಿಂತನೆಯನ್ನು ಮಾಡುವ ಸೌಭಾಗ್ಯವನ್ನು ಕರುಣಿಸ. ಕಥಾ ಸೇವಕ ಏವ ಸರ್ವದಾ, ಅಖಂಡವಾಗಿ ನಿನ್ನ ಗುಣಗಳ ಚಿಂತನೆ ಆಗಬೇಕು. ಕಥಾ ಸೇವಕ ಏವ ಸರ್ವದಾ ಸದಾ ರತಿಸ್ತ್ವಯಿ ಅಚಲೈಕ ಭಕ್ತಿ. ನನ್ನ ಮನಸ್ಸು ನಿನ್ನಲ್ಲಿ ಮುಳುಗಿರಬೇಕು, ನಿಶ್ಚಲವಾದ ಭಕ್ತಿ ಅಖಂಡವಾಗಿ ಇರಬೇಕು. ಒಂದು ನಿನ್ನ ಕಥೆಯಲ್ಲಿ ನಿನ್ನ ಕಥಾ ಸೇವಕನಾಗಬೇಕು, ಕಥೆಯನ್ನು ಕೇಳುವುದು, ಹೇಳುವುದು, ಚಿಂತನೆ ಮಾಡೋದು, ಉಪಾಸನೆ ಮಾಡೋದು ಆಗಬೇಕು. ಎರಡನೇದು ನಿನ್ನಲ್ಲೇ ಮನಸ್ಸಿಡಬೇಕು. ಮೂರನೆಯದು ಅಚಲವಾದ ಭಕ್ತಿ.
ನಮ್ಗೇನೋ ಒಂದು ನಿಮಿತ್ತ ಮಾಡಿಕೊಂಡು ಭಕ್ತಿ ಭಾರೀ ಬೆಳೆದು ಬಿಡ್ತದೆ. ನವರಾತ್ರೋತ್ಸವ ಭಕ್ತಿ ಬೆಳೀತದೆ, ಬದರಿಗೆ ಹೋಗಿದ್ದೇವೆ ಭಕ್ತಿ ಬೆಳೀತದೆ, ಇನ್ನೆಲ್ಲೋ ಹೋಗಿದ್ದೇವೆ ಭಕ್ತಿ ಬೆಳೀತೇವೆ. ಅದು ಮುಗಿದು ಮರುದಿನ ಮರುಕ್ಷಣಕ್ಕೆ ಆ ಭಕ್ತಿ ಸತ್ತೇ ಹೋಗ್ಬಿಡ್ತದೆ. ಅಂದ್ರೆ ಬಹಳ ಅಲ್ಪ ಪ್ರಮಾಣದೊಳಗೆ ಭಕ್ತಿ ಉಳಿದು ಬಿಡ್ತದೆ. ಹಾಗಾಗಬಾರದು. ಅಚಲೈಕ ಭಕ್ತಿ, ನಿಶ್ಚಲವಾದ ಅತ್ಯಂತ ದೃಢವಾದ ಸದಾಕಾಲ ಇರುವಂತಹ ಭಕ್ತಿ ನಿನ್ನಲ್ಲಿ ಬೇಕು. ಸಜೀವಮಾನೋ ನಪರ ಕಥಂಚಿತ ತಜ್ಜೀವನಂ ಮೇ ಸ್ತ್ವಧಿಕಂ ಸಮಸ್ತಾತ್. ನೀನು ಸರ್ವೋತ್ತಮ ಎನ್ನುವಂತಹ ಜೀವನವನ್ನು ಮಾಡಿಕೊಳ್ತಾ ಅಂತಹ ವೈಭವದ ಜೀವನ ನನಗಿದ್ದರೆ, ಕೊಡುವುದಾಗಿದ್ದರೆ ಕೊಡು, ಇಲ್ಲದೇ ಇದ್ದರೆ ನನಗೇನೂ ಬೇಕಾಗಿಲ್ಲ. ಇದನ್ನು ದಾಸರಾಯರು ಹೇಳ್ತಾರೆ. ಸೇತುವೆ ಕಟ್ಟಿ ವೈಭವದ ಸೇವೆಯನ್ನು ಮಾಡಿದ ಹನುಮಂತ ನೀನು ಒಂದು ಹೆಣ್ಣು ಕೇಳಿದ್ರೆ ರಾಮ ಕೊಡ್ತಿದ್ದಿಲ್ಲೇನು? ಕಲ್ಲನ್ನೇ ಹೆಣ್ಣು ಮಾಡಿದ ರಾಮನಿಗೆ ನೀನು ಒಂದು ಹೆಣ್ಣು ಸೃಷ್ಟಿ ಮಾಡೋದೇನು ಕಷ್ಟ ಆಗಿತ್ತು ಅವನಿಗೆ? ಒಂದ್ಯಾಕ 100 ಹೆಣ್ಣುಗಳನ್ನು ಸೃಷ್ಟಿ ಮಾಡಿ ನಿನಗೆ ಕೊಟ್ಟು ಮದುವೆ ಮಾಡ್ತಾ ಇದ್ದ, ನೀನು ಬೇಡಲಿಲ್ಲ ಯಾಕೆ ಅಂತ ದಾಸರಾಯರು ಕೇಳಿದಂತೆ ಹನುಮಂತ ತಾನು ಸುಂದರವಾಗಿ ಪ್ರಾರ್ಥನೆಯನ್ನು ಮಾಡ್ತಾನೆ. ಮಾಡ್ತಾ ಕೊನೆಗೆ ಹೇಳ್ತಾನೆ, ಆ ಭಕ್ತಿ ಏನಿದೆ, ಪ್ರವರ್ಧತಾಂ ಭಕ್ತಿರಲಂ ಕ್ಷಣೇ ಕ್ಷಣೆ, ಪ್ರತಿ ಕ್ಷಣಕ್ಕೂ ಕೂಡ ನನ್ನಲ್ಲಿ ಇರುವ ಭಕ್ತಿ ಮಲ್ಟಿಪಲ್ ಆಗಿ ಹೆಚ್ಚಾಗಿ ಬೆಳೀತಾ ಹೋಗಬೇಕು, ಬೆಳೀತಾ ಹೋಗಬೇಕು. ಪ್ರವರ್ಧತಾಂ ಭಕ್ತಿರಲಂ ಕ್ಷಣೇ ಕ್ಷಣೆ. ಆ ಭಕ್ತಿ ಎಂತಹದ್ದು ಅಂದರೆ ಹ್ರಾಸ ವಿವರ್ಜಿತ ಸದಾ. ಆ ಭಕ್ತಿ ಬೆಳೀತಾ ಹೋಗಬೇಕೇ ಹೊರತು ಬೆಳೆದ ಭಕ್ತಿ ಹ್ರಾಸವಾಗಿ ತೆಳಗಿಳಿಬಾರದು. ಹ್ರಾಸ ವಿವರ್ಜಿತವಾಗಿರಬೇಕು. ಹ್ರಾಸ ವಿವರ್ಜಿತ ಸದಾ. ಅನುಗ್ರಹಸ್ಥೇ ಮೈ ಚೈವಮೇವ. ಈ ತರಹದ ಅನುಗ್ರಹವನ್ನು ನೀನು ನನ್ನ ಮೇಲೆ ಮಾಡುವುದಾದರೆ ಅವಶ್ಯವಾಗಿ ಮಾಡು ನೀನು. ಯಾಕೆ ಅಂತಂದರೆ ತಿನ್ನುವುದಕ್ಕೆ, ಉಣ್ಣುವುದಕ್ಕೆ, ಇರುವುದಕ್ಕೆ ಬೇಕಾದ್ದು ನಾನು ಮಾಡಿದ ಕರ್ಮದಿಂದ, ನನ್ನ ಶಕ್ತಿ ಸಾಮರ್ಥ್ಯಗಳಿಂದ, ನಾನು ಮಾಡಿದ ಸಾಧನೆಯಿಂದ ಅವು ಎಲ್ಲ ನನಗೆ ಸಿಕ್ಕೇ ಸಿಗತ್ತೆ. ನಾನು ಬೇಡ ಅಂದರೂ ನಾನು ಮಾಡಿದ ಕರ್ಮದಿಂದ ಅದನ್ನು ನಾವು ಉಣ್ಲೇಬೇಕು, ಅದನ್ನು ತಪ್ಪಿಸೋಳಕ್ಕೆ ಸಾಧ್ಯವಿಲ್ಲ. ಯಾವುದು ನಾನು ಉಣ್ಣುವುದಿದೆ ಅದನ್ನೇ ಕೊಡು ಅಂತ ಬೇಡೋದ್ರೊಳಗೆ ಬಹಳ ಅರ್ಥವಿಲ್ಲ. ಇನ್ನು 10 ನಿಮಿಷಕ್ಕೆ ಊಟಕ್ಕೆ ಹಾಕೋರಿದ್ದಾರೆ, ನಾವು ಊಟಕ್ಕೆ ಹಾಕಿರಿ ಅಂತಂದ್ರೆ ಎಷ್ಟು ಗಡಿಬಿಡಿ ಮಾಡ್ತಾನಂತ ಬಯಸ್ಕೊಳ್ಳೋದಾಗತ್ತೆ ಹೊರತು ಅದರಿಂದ ಬೇರೆ ಏನು ಲಾಭ ಇಲ್ಲ. ಬೇಡೋದಾದರೆ ಇನ್ನೂ ಹೆಚ್ಚಿನ ಮಟ್ಟದ್ದೇನಾದರೂ ಬೇಡಿದರೆ ಅದು ಸಾರ್ಥಕವಾಗತ್ತೆ. ಆದ್ದರಿಂದಾಗಿ ಈ ಅಪರೂಪವಾದ ಭಕ್ತಿ ಹ್ರಾಸ ವಿವರ್ಜಿತವಾದ, ಪ್ರತಿ ಕ್ಷಣದೊಳಗೂ ಬೆಳೆಯುವಂತಹ ಅತ್ಯದ್ಭುತವಾದ ಭಕ್ತಿಯನ್ನು ನನಗೆ ದಯಪಾಲಿಸು ಎಂಬುದಾಗಿ ಹನುಮಂತ ದೇವರು ಪ್ರಾರ್ಥನೆಯನ್ನು ಮಾಡ್ತಾರೆ. ಪ್ರಾರ್ಥನೆಯನ್ನು ಮಾಡಿದಾಗ ರಾಮ ಬಹಳ ಸಂತುಷ್ಟನಾಗಿ ಏನು ಕೊಡಬೇಕು ನಿನಗೆ ಅಂತ ವಿಚಾರವನ್ನು ಮಾಡಿ ಸ್ವಾತ್ಮ ಪ್ರಧಾನಮಧಿಕಂ ಪವನಾತ್ಮಜಸ್ಯ ಕುರ್ವಂ ಸಮಾಶ್ಲೇಷರಭಂ ಪರಮಾಭಿತುಷ್ಟ. ತನ್ನ ಸಹಭೋಗವನ್ನು, ಬಹಳ ಅತ್ಯದ್ಭುತವಾದ ಸಹಭೋಗವನ್ನು ಕೊಡ್ತಾನೆ. ಏನ್ ಸಹಭೋಗ ಅಂತಂದರೆ ಹನುಮಂತ ದೇವರ ಜೊತೆಗೆ ರಾಮದೇವರು ಪ್ರತಿಯೊಂದು ಭೋಗವನ್ನು ಮಾಡ್ತಾರೆ.
ಮುಂದೆ ಬ್ರಹ್ಮನಾದಾಗಲಿ, ವಾಯುದೇವರಿದ್ದಾಗಲಿ, ಹನುಮಂತನಿದ್ದಾಗಲಿ, ರಾಮ ಹನುಮಂತ ಮಲಗ್ತಾ ಇದ್ದಾನೆ, ರಾಮ ಮಲಗಬೇಕು ಪಕ್ಕದಲ್ಲಿ. ಹನುಮಂತ ಹೇಳ್ತಾನೆ, ರಾಮ ಹೇಳ್ಬೇಕು. ಬ್ರಹ್ಮದೇವರು ಮಲಗ್ತಾರೆ, ಬ್ರಹ್ಮದೇವರು ಹೇಳು. ಬ್ರಹ್ಮದೇವರು ಸ್ನಾನಕ್ಕೆ ಹೋಗಿದ್ದಾರೆ, ದೇವರು ಸ್ನಾನಕ್ಕೆ ಹೋಗ್ತಾನೆ. ಹೀಗೆ ಬ್ರಹ್ಮದೇವರು ಮಾಡುವ ಏನೆಲ್ಲ ಭೋಗಗಳಿವೆ, ಆ ಸತ್ಯಲೋಕಾಧಿಪತ್ಯದಿಂದ ಆರಂಭಿಸಿಕೊಂಡು ಎಲ್ಲ ಜೀವರಾಶಿಗಳಿಗಿಂತಲೂ ಅನಂತ ಪಟ್ಟು ಹೆಚ್ಚಿನ ಭೋಗವನ್ನು ಮಾಡುವವರು ಬ್ರಹ್ಮದೇವರು. ಆ ಎಲ್ಲ ಭೋಗಗಳಿಗೂ ಸಾಕ್ಷಿಯಾಗಿ ಜೊತೆ ಜೊತೆಗೆ ತಾನೂ ಭೋಗ ಮಾಡುವವನಾಗ್ತಾನೆ ದೇವರು. ಇದುವೇ ಅತ್ಯದ್ಭುತವಾಗಿರ್ತಕ್ಕಂಥ ಸಹಭೋಗ. ಅಂದರೆ ತಾನೊಬ್ಬನೇ ಆಟವಾಡೋದಲ್ಲ, ಪ್ರತಿ ಆಟದೊಳಗೂ ಒಬ್ಬ ಗೆಳೆಯ ಅಖಂಡವಾಗಿ ಜೊತೆಯಾಗಿದ್ದರೆ ಅವರ ಗೆಳೆತನ ಹೇಗೆ ಒಂದು ಬಾಂಧವ್ಯ ಭಾರಿ ಗಟ್ಟಿಯಾಗಿದೆ ಎಂಬುದಾಗಿ ನಾವು ಊಹೆ ಮಾಡ್ತೇವೆ. ಹಾಗೆ ಬ್ರಹ್ಮದೇವರು ಮಾಡುವ ಏನೆಲ್ಲ ಭೋಗಗಳಿವೆ ಆ ಎಲ್ಲ ಭೋಗಗಳಿಗೂ ಭೋಗಗಳ ಜೊತೆಗೆ ಭೀಮನೂ ದೇವರೂ ಕೂಡ ತಾನು ಭೋಗವನ್ನು ಮಾಡುವಂತಹ ದೊಡ್ಡದಾದ ಸೌಭಾಗ್ಯವನ್ನು ಹನುಮಂತನಿಗೆ ಕರುಣಿಸಿದ ಎಂಬುದಾಗಿ ನಮಗೆ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದ್ ಆಚಾರ್ಯರು ಸ್ಪಷ್ಟವಾಗಿ ತಿಳಿಸಿಕೊಡ್ತಾರೆ. ಆದ್ದರಿಂದಾಗಿ ಆ ದೇವರ ಆರಾಧನೆಯನ್ನು ಮಾಡಿ, ದೇವರ ಚಿಂತನೆಯನ್ನು ಮಾಡಿ, ಹನುಮಂತ ದೇವರ ಅದೇ ಶ್ರೀಮದ್ ಆಚಾರ್ಯರ ಭಕ್ತರಾಗಿರ್ತಕ್ಕಂಥ ನಾವು ಯಾವುದನ್ನೂ ಬೇಡುವುದಲ್ಲ. ಪ್ರವರ್ಧತಾಂ ಭಕ್ತಿರಲಂ ಕ್ಷಣೇ ಕ್ಷಣೇ, ಅದು ನಿರ್ವ್ಯಾಜವಾದ ನಿಶ್ಚಲವಾದ. ನಾವು ಮಾಡುವ ಭಕ್ತಿಯಲ್ಲಿ ವ್ಯಾಜ ಇರಬಾರ್ದು, ವ್ಯವಹಾರ ಬರಬಾರ್ದು. ನಾನಿಷ್ಟು ಮಾಡಿದ್ದೇನೆ, ನೀನಿಷ್ಟು ದಯಪಾಲಿಸು ಅನ್ನುವ ವ್ಯವಹಾರ ಬರಬಾರ್ದು, ನಿಶ್ಚಲವಾಗಿರಬೇಕು. ಸದ್ಗುಣಗಣ ಬೃಹತಿ, ದೇವರ ನಾನಾ ವಿಧವಾದ ಗುಣಗಳು, ಒಂದಲ್ಲ ಎರಡಲ್ಲ, ಹೊಸ ಹೊಸ ಗುಣಗಳು, ಹೊಸ ಹೊಸ ಗುಣಗಳಿಂದ ಯುಕ್ತವಾದಂತಹ ಭಕ್ತಿಯನ್ನು ಶಾಶ್ವತ ಕಾಲೀನ ಅಖಂಡವಾಗಿ ದೇ ಭಗವನ್ ಆಶು ದೇವ, ಅತ್ಯಂತ ಶೀಘ್ರದೊಳಗೆ ಇವತ್ತಿಂದಿವತ್ತೇ ಈ ಕ್ಷಣಕ್ಕೇನೆ ನನಗೆ ದಯಪಾಲಿಸು ಎಂಬುದಾಗಿ ತ್ರಿವಿಕ್ರಮ ಪಂಡಿತಾಚಾರ್ಯರು ಸಹ ಪ್ರಾರ್ಥನೆ ಮಾಡುವಂತೆ ನಾವು ದೇವರಲ್ಲಿ ವಿಶಿಷ್ಟವಾದ ಭಕ್ತಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಆಗ ಮಧ್ವಾಚಾರ್ಯರ ಶಿಷ್ಯರು, ಮಧ್ವಾಚಾರ್ಯರ ಅನುಯಾಯಿಗಳು ಅಂತ ಹೇಳಿಕೊಳ್ಳೋದಕ್ಕೆ ಸಾರ್ಥಕವಾಗತ್ತೆ ಎಂಬುದಾಗಿ ತಿಳಿಸ್ತಾ ವೆಂಕಟೇಶ ಮಹಾತ್ಮ್ಯದ ಒಂದೆರಡು ಮಾತುಗಳನ್ನು ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.